ನಮಸ್ಕಾರ ವೀಕ್ಷಕರೇ, HTV news ಕನ್ನಡಗೆ ಸ್ವಾಗತ. ನಾನು ಅದ್ವಿಕಾ.
ಇತ್ತು. ನಾನು ಬರ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ ಫಸ್ಟ್ ಪ್ರೈಸು. ಮತ್ತು ಎಲ್ಲ ರೂಲ್ಸ್ ಹೇಳೋದು ಪಾಲಿಸಿದಲ್ಲಿ. ಈ ನನಗೆ ಮುಂದಿನ ವರ್ಷ ಈಗ 10 ಪಾಸ್ 100ಕ್ಕೆ 100 ತೊಗೊಂಡು ಇಲ್ಲೇ ಬರ್ಬೇಕಂತ ಅನಿಸ್ತಾ ಇದೆ.
ಅಂದ್ರೆ ಹೆಂಗಿತ್ತು?
ನನಗೂ ಮೊದಲು ಸೈನ್ಸ್ ಟಫ್ ಅಂತ ಅನಿಸಿತ್ತು. ಆಮೇಲೆ ಹಂಗೆ ಬರೆಯಂಗೆ ಬರದೆ ಬರುತ್ತಂತ ಅಂದ್ಕೊಂಡಿದ್ದಿಲ್ಲ.
ಮೊದ್ಲು ಏನಾರು ಅನುಭವ ಇತ್ತಾ ಎಲ್ಲಾರು ಎಕ್ಸಾಮ್ ಬರ್ದಿದ್ದು?
ನಾನು ಹಟ್ಟಿಯಲ್ಲಿ GK ಬರ್ತಿದ್ದೆ, ಇದ್ರ ಬಗ್ಗೆ ಅನುಭವ ಇದ್ದಿಲ್ಲ ಏನು.
ಈಗ ಚಲೋ ಅನ್ಸುತ್ತೆ, ತೃಪ್ತಿ ಇದೆನಾ?
ಚಲೋ.
ಓಕೆ, ತಮ್ಮ ಹೆಸರು?
ಗಂಗೋತ್ರಿ.
ತಮ್ಮ ಅಂಕ ಎಷ್ಟು ಅಂದ್ರೆ?
37.
37, 60ಗೆ 37, ಪ್ರಥಮ ಸ್ಥಾನ. ತಮ್ಮ ಹೆಸರು?
ಗಂಗೋತ್ರಿ.
ಗಂಗೋತ್ರಿ. ತಾವು ಹೇಗೆ ಅನ್ಸುತ್ತೆ ಅನುಭವ ಎಕ್ಸಾಮ್ ಬರ್ದ್ರಿಂದ?
ನಮಗೆ ಚಲೋ ಅನ್ಸಿತ್ತು. ಎದಕ್ಕೋಸ್ಕರ ಅಂದರೆ ಇಲ್ಲೆಲ್ಲ ಟೀಚರ್ಸ್ ಎಲ್ಲ ಲೆಕ್ಚರ್ಸ್ ಎಲ್ಲ ಕ್ಲಿಯರಾಗಿ ಯಾವ ಟೈಪ್ ಎಕ್ಸಾಮ್ ಬರಿಬೇಕು ಎಲ್ಲ ಹೇಳಿದರು. ಎಲ್ಲ ಕಾಲೇಜೆಲ್ಲ ಚಲೋ ಅನ್ಸಿತ್ತು.
ಅಂಕ ಎಷ್ಟು ತೊಗೊಂಡ್ರಿ ತಾವು ಇಲ್ಲಿ? ಅಂಕ ಗೊತ್ತು, ದ್ವಿತೀಯ ಸ್ಥಾನ.
ಗೊತ್ತಿಲ್ಲ. ಹ್ಞೂ.
ಓಕೆ.
ನಾನು IGRS ಮುದ್ಗಲ್ನಿಂದ ಬಂದಿದ್ದೇನೆ. ಇಲ್ಲಿ ಚೆನ್ನಾಗಿ ಎಕ್ಸಾಮ್ ನಡೆಸಿದರು. ನಮಗೆ ಎಕ್ಸಾಮ್ ಹೊರಗೆ ಅಂದರೆ ಹೊರಗಡೆ ಯಾವ ಥರ ಎಕ್ಸಾಮ್ ನಡೀತಂತ ಗೊತ್ತಿರಲಿಲ್ಲ. ಸ್ಕೂಲಲ್ಲಿ ಅಷ್ಟೇ FN ಆ ಥರ ಈ ಥರ ಎಕ್ಸಾಮ್ ಎಲ್ಲ ಕಂಡಕ್ಟ್ ಮಾಡ್ತಿದ್ರು. ಆದರೆ ಹೊರಗಿನ ಪ್ರಪಂಚ ಯಾವ ಥರ ಇರುತ್ತಂತ ಇವಾಗ ಗೊತ್ತಾಯಿತು.
ಹ್ಞೂ.
ಇಲ್ಲೆಲ್ಲ ಚೆನ್ನಾಗಿಲ್ಲ, ಮತ್ತು ಗೊತ್ತಿರೋ ಎಲ್ಲ ಕ್ವಶನ್ಸ್ ಇದ್ವು, ಚೆನ್ನಾಗಿ ಬರೆದಿದ್ದೀನಿ ಅಂತ ಹೇಳ್ತೀನಿ.
ಓಕೆ.
ಜೀವಂತ SB Bamsagar memorial ಟ್ರಸ್ಟನ್ನು ಸೆಕ್ರೆಟರಿಯಾಗಿ ಇವತ್ತಿನ ದಿವಸ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಕಾಲೇಜಲ್ಲಿ ನಾವು ಅರೋಮಾ ಟ್ಯಾಲೆಂಟ್ ಹಂಟನ್ನು ಎಕ್ಸಾಮನ್ನು ಇಟ್ಕೊಂಡಿದ್ವಿ. ಸುಮಾರು 400ರಿಂದ 500 ಮಕ್ಕಳು ಇವತ್ತಿನ ದಿವಸ ಎಕ್ಸಾಮ್ಸನ್ನು ಬರೆದಿದ್ದಾರೆ. ಅದರಲ್ಲಿ ಇವತ್ತು 3 ಮಕ್ಕಳು ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಫಸ್ಟು, ಸೆಕೆಂಡು, ಥರ್ಡ್ ಅಂತ ನಾವು ಈಗಾಗಲೇ ಪ್ರಶಸ್ತಿಗಳನ್ನು ಘೋಷಣೆ ಮಾಡಿದ್ದೀವಿ. ನಾವು ಈ ಪರೀಕ್ಷೆಯಲ್ಲಿ ಯಾವ ರೀತಿ ಮಕ್ಕಳು CET, neat ಒಂದು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಯಾವ ಥರ ಪರೀಕ್ಷೆಯನ್ನು ಬರೀತಾರೆ, ಆ ಥರದ ನಾವು OMR ಶೀಟ್ಗಳನ್ನು ಮಾಡಿಬಿಟ್ಟು ಮಕ್ಕಳಿಗೆ ಮುಂದಿನ ಎಕ್ಸಾಮನ್ನು ಅನುಕೂಲ ಆಗಲಿ, ಅದ್ರ ಬಗ್ಗೆ ಮಾಹಿತಿ ಸಿಗಲಿ ಅಂತಕ್ಕಂಥ ಒಂದು ದಿಶೆಯಲ್ಲಿ ನಾವು ಕಂಡಕ್ಟ್ ಮಾಡಿದ್ದೀವಿ. ಇದಕ್ಕೆ ನಮ್ಮೆಲ್ಲ ಲೆಕ್ಚರರ್ಸು ಹಾಗೂ ನಮ್ಮ ಶಾಲೆಯ ಪ್ರತಿಯೊಬ್ಬ ಟೀಚರ್ ಸಹ ಇದಕ್ಕೆ ಸಹಕಾರ ತೋರಿದ್ದಾರೆ. ಇವತ್ತಿನ ನಮ್ಮ ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು. ತಾವು ಎಲ್ಲರೂ ಸಹ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರಿ.
ಸರ್, ಅಂದ್ರೆ ಮಕ್ಕಳು ಎಷ್ಟು ಭಾಗಿಯಾಗವು ಸರ್? ಟೋಟಲ್ ಮಕ್ಕಳು ಎಷ್ಟು ಎಕ್ಸಾಮ್ ಬರ್ತಾರೆ ಸರ್?
ಟೋಟಲ್ 40010 ಮಕ್ಕಳು ಇವತ್ತಿನ ದಿವಸ ಸುತ್ತಮುತ್ತಲ ಗ್ರಾಮದಿಂದನೂ ಸಹ ಬಂದಿದ್ದರು, ಮುದ್ಗಲಿಂದನೂ ಸಹ ಆಗಮಿಸಿದ್ರು. ಸುಮಾರು 410 ಮಕ್ಕಳು ಇವತ್ತಿನ ದಿವಸ ಪರೀಕ್ಷೆಯನ್ನು ಬರೆದಿದ್ದಾರೆ ನಮ್ಮ ಸಂಸ್ಥೆಯಲ್ಲಿ.
ಆಯ್ತು ಸರ್, thank you.
ಆಗಿತ್ತು ಇವತ್ತಿನ HTV news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.